ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ರಾಶಿಗನುಗುಣವಾಗಿ ಶ್ರೀಕೃಷ್ಣನನ್ನು ಪೂಜಿಸುವುದು ಹೇಗೆ? ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಭಗವಾನ್ ಕೃಷ್ಣನನ್ನು ನಮ್ಮ ರಾಶಿಗಳಿಗೆ ಅನುಗುಣವಾಗಿ ಪೂಜಿಸುವುದರಿಂದ, ಆತನಿಗೆ ಅಲಂಕಾರ ಮಾಡುವುದರಿಂದ ಹೆಚ್ಚು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಯಾವ ರಾಶಿಯವರು ಕೃಷ್ಣನನ್ನು ಹೇಗೆ ಪೂಜಿಸಬೇಕು, ರಾಶಿಗನುಗುಣವಾಗಿ ಶ್ರೀಕೃಷ್ಣನನ್ನು ಪೂಜಿಸುವುದು ಹೇಗೆ ಎಂಬುದನ್ನು ನೋಡೋಣ. ಶ್ರೀಕೃಷ್ಣ ಜನ್ಮಾಷ್ಟಮಿ ಭಗವಾನ್ ಶ್ರೀಕೃಷ್ಣನ ಜನ್ಮದಿನ. ಇದನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನದಂದು ಆಚರಿಸಲಾಗುತ್ತದೆ. ಶ್ರೀಕೃಷ್ಣನು ರೋಹಿಣಿ ನಕ್ಷತ್ರ ಮತ್ತು ವೃಷಭ ರಾಶಿಯಲ್ಲಿ ಈ ದಿನಾಂಕದಂದು ಜನಿಸಿದನು. ಈ ಹಬ್ಬವನ್ನು ದೇಶಾದ್ಯಂತ ಆಚರಿಸಲಾಗುತ್ತದೆ. ಮೇಷರಾಶಿ. ಮೇಷರಾಶಿಯ ಜನರು ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನನ್ನು ಕೆಂಪು ಬಟ್ಟೆಯಿಂದ ಅಲಂಕರಿಸಿದ ನಂತರ ಬೆಣ್ಣೆಯನ್ನು ಅರ್ಪಿಸಬೇಕು. ಕೃಷ್ಣನಿಗೆ ಬೆಣ್ಣೆ ಅರ್ಪಿಸುವುದರಿಂದ ಶ್ರೀಕೃಷ್ಣನ ಆಶೀರ್ವಾದ ದೊರೆಯುವುದು. ವೃಷಭ ರಾಶಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ವೃಷಭ ರಾಶಿಯ ಜನರು ಕೃಷ್ಣನಿಗೆ ಮಖಾನವನ್ನು ಅರ್ಪಿಸಬೇಕು. ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಬೆಣ್ಣೆ ಕೂಡ ಒಂದು. ಮಿಥುನ ರಾಶಿ. ಈ ರಾಶಿ ಚಕ್ರದ ಜನರು ಶ್ರೀಗಂಧದ ತಿಲಕವನ್ನು ಹಣೆಗೆ ಹಚ್ಚಿಕೊಳ್ಳಬೇಕು ಮತ್ತು ಕೃಷ್ಣನಿಗೂ ಕೂಡ ಶ್ರೀಗಂಧದ ತಿಲಕವನ್ನು ಇಡಬೇಕು. ಇದರ ನಂತರ ಕೃಷ್ಣನನ್ನು ಪೂಜಿಸಿ ಆತನಿಗೆ ಮೊಸರನ್ನು ಅರ್ಪಿಸಬೇಕು. ಕಟಕ ರಾಶಿ. ಈ ರಾಶಿಯ ಜನರು ಶ್ರೀಕೃಷ್ಣನನ್ನು ಬಿಳಿ ಬಟ್ಟೆಯಿಂದ ಅಲಂಕರಿಸಬೇಕು ಮತ್ತು ನಂತರ ನೀವು ಶ್ರೀಕೃಷ್ಣನಿಗೆ ಹಾಲು ಮತ್ತು ಕುಂಕುಮವನ್ನು ಅರ್ಪಿಸಬೇಕು. ಸಿಂಹರಾಶಿ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಸಿಂಹರಾಶಿ ಚಕ್ರದ ಜನರು ಶ್ರೀಕೃಷ್ಣನನ್ನು ಗುಲಾಬಿ ಬಣ್ಣದ ಬಟ್ಟೆಯಿಂದ ಅಲಂಕಾರ ಮಾಡಬೇಕು. ಇದರ ನಂತರ ಅಷ್ಟಗಂಧದ ತಿಲಕವನ್ನು ಅನ್ವಯಿಸಬೇಕು. ಪ್ರಸಾದದಲ್ಲಿ ಬೆಣ್ಣೆ ಮತ್ತು ಕಲ್ಲು ಸಕ್ಕರೆಯನ್ನು ಅರ್ಪಿಸಬೇಕು. ಕನ್ಯಾ ರಾಶಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಕನ್ಯಾ ರಾಶಿಯ ಜನರು ಶ್ರೀಕೃಷ್ಣನನ್ನು ಹಸಿರು ಬಟ್ಟೆಯಿಂದ ಅಲಂಕಾರ ಮಾಡಬೇಕು. ಅದರ ನಂತರ ಅವರಿಗೆ ಕೋವಾವನ್ನು ಅರ್ಪಿಸಬೇಕು. ತುಲಾರಾಶಿ. ಈ ರಾಶಿಯ ಜನರು ಶ್ರೀಕೃಷ್ಣನಿಗೆ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಆತನಿಗೆ ಅಲಂಕಾರ ಮಾಡಬೇಕು ಮತ್ತು ಅವನಿಗೆ ತುಪ್ಪವನ್ನು ಅರ್ಪಿಸಬೇಕು. ವೃಶ್ಚಿಕ ರಾಶಿ. ಈ ರಾಶಿಯ ಜನರು ಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನಿಗೆ ಕೆಂಪು ಬಟ್ಟೆಗಳನ್ನು ಧರಿಸಿ ಅಲಂಕಾರ ಮಾಡಬೇಕು ಮತ್ತು ಅವನಿಗೆ ಬೆಣ್ಣೆ ಅಥವಾ ಮೊಸರನ್ನು ಕೂಡ ಅರ್ಪಿಸಬೇಕು. ಧನುರಾಶಿ. ಈ ರಾಶಿಯಲ್ಲಿ ಜನಿಸಿದವರು ಶ್ರೀಕೃಷ್ಣನಿಗೆ ಹಳದಿ ಬಟ್ಟೆಗಳನ್ನು ಧರಿಸಿ ಅಲಂಕಾರ ಮಾಡಬೇಕು. ಹಳದಿ ಬಣ್ಣದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ನೀಡಬೇಕು. ಮಕರ ರಾಶಿ. ಮಕರ ರಾಶಿಯವರು ಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನನ್ನು ತಿಳಿ ನೀಲಿ ಬಟ್ಟೆಯಿಂದ ಅಲಂಕರಿಸಬೇಕು ಮತ್ತು ಪೂಜೆಯಲ್ಲಿ ಸಕ್ಕರೆ ಕ್ಯಾಂಡಿಯನ್ನು ಅಥವಾ ಕಲ್ಲು ಸಕ್ಕರೆಯನ್ನು ಅರ್ಪಿಸಬೇಕು. ಕುಂಭರಾಶಿ. ಈ ರಾಶಿಯವರು ಕೃಷ್ಣ ಜನ್ಮಾಷ್ಟಮಿ ಪೂಜೆಯಂದು ಕೃಷ್ಣನಿಗೆ ಕಡು ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ನಂತರ ಕೃಷ್ಣನಿಗೆ ಬಾದುಷಾದಂತಹ ಸಿಹಿಯನ್ನು ಅರ್ಪಿಸಬೇಕು. ಮೀನರಾಶಿ. ಕೃಷ್ಣ ಜನ್ಮಾಷ್ಟಮಿಯಂದು ಮೀನರಾಶಿಯ ಜನರು ಶ್ರೀಕೃಷ್ಣನಿಗೆ ಚಿನ್ನದ ಪೀತಾಂಬರಿ ಬಟ್ಟೆಗಳನ್ನು ಮತ್ತು ಹಳದಿ ಬಣ್ಣದ ಕಿರೀಟದಿಂದ ಅಲಂಕಾರವನ್ನು ಮಾಡಬೇಕು. ನಂತರ ಭೋಗವಾಗಿ ಕೃಷ್ಣನಿಗೆ ಕೇಸರಿ ಮತ್ತು ಬರ್ಫಿಯನ್ನು ಅರ್ಪಿಸಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.